ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸತ್ನಪ್ಪ ಸತ್ತನಪ್ಪ.
ರಾಜ್ಯ ಸರ್ಕಾರಕ್ಕೆ, ಸರ್ಕಾರಕ್ಕೆ, ರೈತರನ್ನು ಬಲಿಕೊಟ್ಟ ಸರ್ಕಾರಕ್ಕೆ, ಈ ಕರ್ನಾಟಕದ ರಾಜ್ಯ ಸರ್ಕಾರಕ್ಕೆ, ನೀರು ಮಾರುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಜಲಸಂಪನ್ಮೂಲ ಡಿ ಕೆ ಶಿವಕುಮಾರ್ ಅವರಿಗೆ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ರಾಜ್ಯ ಸರ್ಕಾರ.
ಅನ್ಯಾಯ, ಅಯ್ಯಯ್ಯೋ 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 ಅಯ್ಯಯ್ಯೋ. ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ತೆಲಂಗಾಣಕ್ಕೆ ನೀರು ಹರಿಸುವ ಮೂಲಕ ಅವಳಿ ಜಿಲ್ಲೆ ರೈತರನ್ನು ಹಾಳು ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಜಲಸಂಪನ್ಮೂಲ ಸಚಿವ ಡಿ ಕೆ ಶಿವಕುಮಾರ್ ಅವರಿಗೆ, ಅವಳಿ ಜಿಲ್ಲೆಯ ರೈತರನ್ನು ಹಾಳು ಮಾಡಿ ತೆಲಂಗಾಣಕ್ಕೆ ನೀರು ಕೊಟ್ಟಿರುವ ಡಿ ಕೆ ಶಿವಕುಮಾರ್ ಇವರಿಗೆ ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಅವಳಿ ಜಿಲ್ಲೆಯ ರೈತರನ್ನು ಹಾಳು ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಖಂಡ ಕರ್ನಾಟಕ ರೈತ ಸಂಘಕ್ಕೆ ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಬೇಕೇ ಬೇಕು, ಬೇಕೇ ಬೇಕು. ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ ಕೊಟ್ಟ ಸರ್ಕಾರಕ್ಕೆ, ತೆಲಂಗಾಣ ರಾಜ್ಯಕ್ಕೆ ನೀರು ಹರಿಸಿದ ಉಪಮುಖ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ, ಡಿ ಕೆ ಶಿವಕುಮಾರ್ಗೆ ಹಾಳು ಮಾಡುತ್ತಿರುವ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ.
ಸರ, ಅದು ಮುಂದೆ.
ಜೈ ಜವಾನ್! ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ತೆಲಂಗಾಣ ರಾಜ್ಯಕ್ಕೆ ನೀರು ಹರಿಸಿದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ, ಡಿ ಕೆ ಶಿವಕುಮಾರ್ಗೆ, ಭ್ರಷ್ಟ ಸರ್ಕಾರಕ್ಕೆ, ರೈತ ವಿರೋಧಿ ಅಧಿಕಾರಿಗಳಿಗೆ. ಅಖಂಡ ಕರ್ನಾಟಕ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ತೆಲಂಗಾಣ ರಾಜ್ಯಕ್ಕೆ ನೀರು ಹರಿಸಿದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ, ಜಲಸಂಪನ್ಮೂಲ ಸಚಿವ ಡಿ ಕೆ ಶಿವಕುಮಾರ್ ಅವರಿಗೆ, ಬಲಿ ಕೊಟ್ಟು ತೆಲಂಗಾಣಕ್ಕೆ ನೀರು ಹರಿಸಿದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ, ಡಿ ಕೆ ಶಿವಕುಮಾರ್ಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ! ತೆಲಂಗಾಣಕ್ಕೆ ನೀರು ಹರಿಸಿ ಅವಳಿ ಜಿಲ್ಲೆ ರೈತರನ್ನು ಬ- ಬ- ಬಲಿ ಕೊಟ್ಟ ರಾಜ್ಯ ಸರ್ಕಾರಕ್ಕೆ, ಸರ್ಕಾರಕ್ಕೆ. ತೆಲಂಗಾಣಕ್ಕೆ ನೀರು ಹರಿಸಿ ಅವಳಿ ಜಿಲ್ಲೆ ರೈತರನ್ನು ಹಾಳು ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು. ತೆಲಂಗಾಣಕ್ಕೆ ನೀರು ಹರಿಸಿದ ಡಿ ಕೆ ಶಿವಕುಮಾರ್ ಅವರಿಗೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ತೆಲಂಗಾಣಕ್ಕೆ ನೀರು ಹರಿಸಿದ ಜಲಸಂಪನ್ಮೂಲ ಸಚಿವರಿಗೆ ಅಯ್ಯಯ್ಯೋ ಅಯ್ಯಯ್ಯೋ! ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಅವಳಿ ಜಿಲ್ಲೆ ರೈತರು ಹಾಳು ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಅವಳಿ ಜಿಲ್ಲೆ ರೈತರ ಬದುಕನ್ನೇ ಬೀದಿ ಪಾಲಿ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಹಣ ತೆಗೆದುಕೊಂಡು ಮಾನವೀಯತೆ ಇಲ್ಲದ ಜಲಸಂಪನ್ಮೂಲ ಸಚಿವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಜಲಸಂಪನ್ಮೂಲ ಸಚಿವರಿಗೆ, ಅವಳಿ ಜಿಲ್ಲೆ ರೈತ ವಿರೋಧಿ ಸರ್ಕಾರಕ್ಕೆ, ನೀರನ್ನು ಮಾರಿಕೊಳ್ಳುತ್ತಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು.
ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಹಣಕ್ಕಾಗಿ ಆಲಮಟ್ಟಿ ಡ್ಯಾಮಿನ ನೀರು ಮಾರಿಕೊಳ್ಳುತ್ತಿರುವ ಜಲಸಂಪನ್ಮೂಲ ಸಚಿವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ತೆಲಂಗಾಣದ ಹಿತ ಕಾಪಾಡಿ ನಮ್ಮ ಜಿಲ್ಲೆಯ ರೈತರನ್ನು ಹಾಳು ಮಾಡುತ್ತಿರುವ ಜಲಸಂಪನ್ಮೂಲ ಸಚಿವರಿಗೆ ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ತೊಲಗಲಿ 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 ತೊಲಗಲಿ, ಬೇಕೇ ಬೇಕು. ಅವಳಿ ಜಿಲ್ಲೆ ರೈತ ಅನ್ಯಾಯ ಮಾಡಿದ ಡಿ ಕೆ ಶಿಯನ್ನು ಗಡಿಪಾರು ಮಾಡಲೇಬೇಕು. ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ತೆಲಂಗಾಣಕ್ಕೆ ನೀರು ಮಾರಿಕೊಳ್ಳುತ್ತಿರುವ ಕರ್ನಾಟಕ ಸರ್ಕಾರದ ಜಲಸಂಪನ್ಮೂಲ ಸಚಿವರಿಗೆ.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ.
ಅಂತಂದ್ರ ತೆಲಂಗಾಣಕ್ಕೆ ಒಂದು ಪಾಯಿಂಟ್ ಇಪ್ಪತ್ತೇಳು ಟಿ ಎಂ ಸಿ ನೀರನ್ನ ಹರಿಬಿಟ್ಟಾರೆ ನಮ್ಮ ರಾಜ್ಯ ಸರ್ಕಾರ. ಅದು ಜಲಸಂಪನ್ಮೂಲ ಸಚಿವರು ಆಲಮಟ್ಟಿ ಲಾಭ ಅದು ಶಾಸ್ತಿ ಜಲಾಶಯ ಬಿಟ್ಟಾರೆ. ಇದು ಮೊದಲು ನಮಗೆ ಗೊತ್ತಾಗಿ, ಅಂದ್ರೆ ತೆಲಂಗಾಣ ಸರ್ಕಾರದವರು ಕರ್ನಾಟಕ ಸರ್ಕಾರಕ್ಕೆ ಪತ್ರ ಬರೆದಾಗೆ ನಮಗೆ ವಿಷಯ ಗೊತ್ತಾಗಿ ಪ್ರತಿಭಟನೆ ಮಾಡಿ ತಕರಾರು ಮಾಡಿ ಯಾವುದೇ ಕಾರಣಕ್ಕೂ ನೀರು ಹರಿಸ್ಬೇಡ್ರಿ, ಒಂದ್ ಹನಿ ನೀರು ಬಿಡಬೇಡ ಅಂತ ಹೇಳಿ ನಾವು. ಮತ್ತೆ ಈಗ ನಮಗೆ ಕುಡಿಯಕ್ಕೆ ನೀರಿಲ್ಲ, ಈಗ ಮೂವತ್ಮೂರು ಟಿ ಎಂ ಸಿ ನೀರು ಅಷ್ಟೇ ಅದ. ಇನ್ನೂ ಬೇಸಿಗೆ ಪ್ರಾರಂಭ ಹಂತದಲ್ಲಿನೇ ಇಷ್ಟು ಪ್ರಖರತೆ ಹತ್ತದ ಬಿಸಿಲಿಂದು. ಇನ್ನು ಮೂರು ತಿಂಗಳು ಹೆಂಗೆ ಕಾಲ ಕಳಿಬೇಕಂತಕ್ಕಂಥ ಚಿಂತೆಯಲ್ಲಿ ಅವಳಿ ಜಿಲ್ಲೆ ರೈತರದ. ಈ ಮೂವತ್ಮೂರು ಟಿ ಎಂ ಸಿ ಒಳಗ ಕೈಗಾರಿಕೆ ಕೊಡ್ಬೇಕ್ರಿ, ಏಳು ಜಿಲ್ಲೆ ನೀರು ಕೊಡಬೇಕು, ಅದರಲ್ಲಿ ಬಾಷ್ಪೀಕರಣ, ಪ್ರಾಣಿ ಪಕ್ಷಿಗಳು ಎಲ್ಲದಕ್ಕೂ ನೀರು ಕೊಟ್ಟು ಈ ನಮಗೆ ಏಪ್ರಿಲ್ ಈ ಮಾರ್ಚ್ ಇಪ್ಪತ್ತ್ ಮೂರಕ್ಕೆ ಎಂಡ್ ಮಾಡ್ತೈತೆ ಹೇಳ್ಯಾರ. ನಮ್ಗೆ ಇನ್ನೂ ಏಪ್ರಿಲ್ ತನಕ ನೀರು ಬೇಕು. ಅವಾಗ ಹೆಚ್ಚುವರಿ ನಮ್ಗೆ ಎಂಟು ಟಿ ಎಂ ಸಿ ನೀರು ಬೇಕು. ಅದು ಎಲ್ಲ ಕೂಡ ಕೊಟ್ಟಪ್ಪ ಅಂದ್ರೆ ಒಂದು ಟಿ ಎಂ ಸಿ ನೀರು ಉಳಿತದ. ಮತ್ತು ನಮ್ಮ ಅವಳಿ ಜಿಲ್ಲೆ ರೈತರು ನಾವು ಎಲ್ಲಿ ಹೋಗ್ತಾ ಇದ್ದೀವಿ, ನಾವು ಏನು ಕುಡಿಯೋನು, ಇಷ್ಟೆಲ್ಲ ಪರಿಸ್ಥಿತಿ ಇದ್ರೂ ಸಹಿತ ನಮ್ಮ ಜಿಲ್ಲೆಯ ಸಚಿವರು ಕೂಡ ನಮ್ಮ ವಿರೋಧನೇ ಮಾತಾಡ್ಯಾರ. ನೀರು ಸಾಕಷ್ಟು ಕೊಟ್ಟರೆ ಏನು ತಪ್ಪು ಅಂತ ತಿಳ್ಕೊಂಡು ಹೆಚ್ಚುವರಿ ನೀರು ಇರ್ತದ ನಾವು ಕೊಡಕ್ ಬೇಡ ಅಂದಿಲ್ಲ. ಈಗ ಅವರು ತೆಲಂಗಾಣದವ್ರು ಏನ್ ಮಾಡಿದ್ರಿ, ಟ್ರಿಬ್ಯುನಲ್ ವಿರುದ್ಧ ನ್ಯಾಯಮೂರ್ತಿ ಬ್ರಿಜೇಶ್ ಕುಮಾರ್ ನೇತೃತ್ವದ ಎರಡನೇ ನ್ಯಾಯಾಧಿಕರಣ ತೀರ್ಪಾಯ್ತು ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡ್ನೂರ ಐವತ್ತಾರು ನೀರು ನಿಲ್ಸುತ್ತೆ. ಅವಾಗ ಅದು ಅವಕಾಶ ಕೊಡದೆ ಸುಪ್ರೀಂ ಕೋರ್ಟಿಗೆ ಮತ್ತು ಮೇಲ್ಮನೆಗೆ ಹೋದ್ರು. ಮತ್ತೆ ಈಗ ಏನದ, ಅವಾಗ ಆಲಮಟ್ಟಿ ಡ್ಯಾಮ್ ನೆನಪಾಗಲಿಲ್ಲ, ಈ ಸದ ನೀರು ಬೇಕಂದ್ರೆ ಆಲಮಟ್ಟಿ ಡ್ಯಾಮ್ ಇವ್ರಿಗೆ ನೆನಪಾಯ್ತು. ಮತ್ತೆ ಅವಾಗ ಯಾಕೆ ನೆನಪಾಗಲಿಲ್ಲ ಇವ್ರಿಗೆ, ಯಾಕೆ ಅಪೀಲ್ ಹೋದ್ರು? ಮತ್ತೆ ಅಪೀಲ್ ಹೋಗಿ ಇವತ್ತು ನಮ್ಮನ್ನ ಹಾಳು ಮಾಡಕತ್ತಾನ, ಅವ್ರಿಗೆ ಯಾಕೆ ನೀರು ಕೊಡ್ಬೇಕಂತ ನಾವು ಕೇಳ್ತೀವಿ.
ಇಲ್ಲಿ ಮನುಷ್ಯತ್ವ ಇತ್ತಪ್ಪ ಅಂದ್ರೆ ಕೂಡಲೇ ಅದು ಏನು ದಾವ ಹಾಕಿದ್ರಲ್ಲ ಅದನ್ನ ವಿಡ್ರಾ ಮಾಡ್ಕೊಳ್ಳಿ, ಹಿಂಪಡ್ಕೊಳ್ಳಿ. ಅವಾಗ ನೀರು ನೀರು ನಮ್ಮ ಹೆಚ್ಚುವರಿ ಇದ್ರೆ ನೀರು ಕೊಡ್ತೇವೆ. ನಮಗೆ ಏನೋ ನಮ್ಮ ಜೋಳ ಮಂದಿ ಕೊಟ್ಟು ಮಂದಿ ಜೋಳ ಆಡಾಡಿ ಬಿಸಿ ಇರುತ್ತೆ. ನಾನು ಆಲ್ಮಟ್ಟಿ ಡ್ಯಾಮ್ ಕಟ್ಟಿದ್ದು ನಮ್ಮಲ್ಲಿ ಲಕ್ಷಾಂತರ ಎಕರೆ ಜಮೀನ ಮನೆ ಮಠ ಕಳ್ಕೊಂಡು ನಿರಾಸ ಏನು ಹರಿಸ್ತಕ್ಕಂಥ ನೀರನ್ನ ಕೂಡಲೇ ಸ್ಥಗಿತಗೊಳಿಸುವಂಥದ್ದು ಆಗ್ಬೇಕು. ಇದು ಜಿಲ್ಲಾಡಳಿತ ಮಾನ್ಯ ಜಿಲ್ಲಾಧಿಕಾರಿಗಳನ್ನ ತುರ್ತು ಕ್ರಮ ಕಳ್ಕೊಂತ ಕೆಲಸ ಮಾಡಬೇಕು. ಸಚಿವರ ರೀತಿ ಏನು ಸಂಪರ್ಕ ಮಾಡ್ತಾರೆ ಒಟ್ಟು ಗೊತ್ತಿಲ್ಲ. ಇವತ್ತು ಸಾಯಂಕಾಲದವರೆಗೆ ನೀರು ಹರಿಸೋದನ್ನ ಸ್ಥಗಿತಗೊಳಿಸ್ಬೇಕು. ಇಲ್ಲ ನಾವು ಪ್ರಾಣ ತ್ಯಾಗ ಕೂಡ ಸಿದ್ಧರಿದ್ದೇವೆ ಈ ವಿಷಯದಲ್ಲಿ. ನಾವು ಏನು ಬಂದು ನಾವು ಸಾಯಲಿಕ್ಕೆ ಬಂದಿದ್ದೇವೆ, ಸತ್ತು ಹೋಗ್ತೇವೆ ಸರ್ಕಾರ ಹೆಸರಲ್ಲಿ. ನಮ್ಗೆ ಅವಶ್ಯಕತೆ ಇಲ್ಲ, ಬದುಕೇ ಬೇಡ ನಮಗೆ. ನೀ ನಮಗೆ ನೀರಿಲ್ರಿ, ಜನ ಜಾನುವಾರುಗಳನ್ನ ಹೊಡ್ಕೊಂಡು ಆಲ್ಮಟ್ಟಿ ಡ್ಯಾಮಿಗೆ ಹೋಗೋಣ ಕುಡ್ಸಾಕ, ಏನ್ ಬಿಸಿಲು ನೀರು ಕೊಡ್ಸಕ್ಕಾಗ್ತಾರ? ಇಲ್ಲ ಹೇಳ್ಬಿಡ್ರಿ, ಜಿಲ್ಲಾಡಳಿತ ಜಾತ್ರೆ ಇರ್ತಾರೆ, ಎಲ್ಲ ದನ ತಂದು ಇಲ್ಲೇ ಕೊಟ್ಬಿಡ್ತೀವಿ ನೀರು ಕುಡಿ. ಈಗ ಅದನ್ನ ಮಾಡ್ತೇವೆ ಮುಂದಿನ ದಿನಮಾನಗಳಲ್ಲಿ. ಅದಕ್ಕೆ ಯಾವ ಪರಿಸ್ಥಿತಿ ಒಳಗೆ ಇವ್ರು ನೀರು ಬಿಟ್ಟಾರ ಅದನ್ನ ಕೂಡಲೇ ಅದನ್ನ ಸ್ಥಗಿತಗೊಳಿಸುವಂತ ವ್ಯವಸ್ಥೆ ಆಗಬೇಕು. ಇಲ್ಲೇ ಇದ್ರೆ ಮುಂದಿನ ಪರಿಸ್ಥಿತಿ ಬಹಳ ಗಂಭೀರ ಆಕೈತಿ. ಅದನ್ನ ರಾಜ್ಯ ಸರ್ಕಾರ ಎದುರಿಸುವಂಥದ್ದಕ್ಕೆ ಅದು ಸಿದ್ಧ ಇರ್ಬೇಕಾಗ್ತದೆ. ಅದಕ್ಕೆ ತಾವು ಜಿಲ್ಲಾಡಳಿತ ಏನ್ ಮಾಡ್ತಾರೋ ಗೊತ್ತಿಲ್ಲ, ಇವತ್ತೇ ತಕ್ಷಣನೇ ನೀರು ಹರಿಸೋದನ್ನ ನಿಲ್ಲಿಸ್ಬೇಕು. ಇಲ್ಲ ಆಲ್ಮಟ್ಟಿ ಡ್ಯಾಮಿಗೆ ಮುತ್ತಿಗೆ ಹಾಕುವಂತ ಕೆಲಸ ಮಾಡ್ತೀವಿ, ಕಚೇರಿ ಬೀಗ ಹಾಕಿ. ಸ್ವಲ್ಪ ಹೇಳ್ಬಿಟ್ಟು ಏನು ಹೇಳ್ತಾರೆ ನೀವು ಬಿಡ್ತಾರೆ ಸ್ವಲ್ಪ ಹೆಚ್ಚಿಗೆ ಹೇಳ್ರಿ.
ಅಖಂಡ ಕರ್ನಾಟಕ ರೈತ ಸಂಘ ರಾಜ್ಯ ಘಟಕದಿಂದ ಮಾನ್ಯ ಗುಣತೀರ್ಥ ರಾಜ್ಯಪಾಲರಿಗೆ ಮನವಿ ಪತ್ರ ನೀಡಿದ್ದಾರೆ. ಮನವಿ ಪತ್ರವನ್ನು ಸ್ವೀಕಾರ ಮಾಡಿ ಸರ್ಕಾರ ಕಳಿಸ್ಕೊಡ್ತಾರೆ.
ಯಾಕೆ ರಾಜ್ಯಪಾಲರು ಯಾಕೆ ಬರೋದು? ಇವತ್ತು ನಮ್ಮ ಪಾಲಿ ಸತ್ತಿರೋರು ಪತ್ರ ತಗೊಳ್ಳೋರು ಅಲ್ಲಿ, ಅದಕ್ಕೆ ರಾಜ್ಯಪಾಲರು ಜೀವಂತ ಅವ್ರಿಗೆ ಕೊಟ್ಟಿದ್ದಾರೆ.